ತೆಗೆಸಿಕೊಂಡ್ರಿ 20 ಲಕ್ಷನ್ನ ಕ್ಯಾಶ್ ಅಲ್ಲಿ ಅಂತ ಅಲ್ಲ ಐ ಅಡ್ಮಿಟ್ ನಟ್ ಸುನಿತಾ ದುರುಳ ನಮ್ಮ ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ ಒಂದು ಇಪ್ಪತ್ ಲಕ್ಷಕ್ಕೆ ಒಂದು ನನ್ ಚಕ್ಕಿನ ಫುಲ್ ಮಾಡ್ಕೊಂಡಿದ್ದಾರೆ ಸಮೀಪ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಸರ್ ಯಾವತ್ತೆ ಗೊತ್ತಾಯ್ತು ದಿ ಡೇ व्हेन आई হ্যাಡ್ ಅಪಿಯರ್ಡ್ बिफोर ದಿ ಮ್ಯಾಜಿಸ್ಟ್ರೇಟ್ ಅಲ್ವಾ ಸುನಿತಾ ಇಫ್ ಯು ಆರ್ ಟು ಕೀಪ್ ಎ ಚೆಕ್ ಸೈನ್ ಚೆಕ್ ವೇರ್ ಡು ಯು ಕೀಪ್ ಇಟ್ ಇನ್ ಮೈ ಡ್ರಾಪ್ प्लीज ಅ ಲಾಂತೆ ಸುಪ್ರೀಂ ಕೋರ್ಟ್ ಸೆಟ್ ಯು ಕಾಂಟ್ ಕ್ವಶನ್ ದಿ

ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು ಐದು ಲಕ್ಷಕ್ ಒಂದು ಇಪ್ಪತ್ ಲಕ್ಷಕ್ಕೆ ಒಂದು ನಂಜಕ್ಷಣ ಫುಲ್ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದಾರೆ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಸರ್ ಯಾವತ್ತು ಗೊತ್ತಾಯ್ತು ದಟ್ ಏ ವಿನ್ ಆಡ್ ಅಪಿಯಟ್ ಬಿಫೋರ್ ದಿ ಮ್ಯಾಜೆಸ್ಟ್ ಅವತ್ತೊಬ್ರು ಲಾಯರ್ ಇದ್ರು ಏನ್ ಮಾಡ್ತೀರಿ ಅವಾಗ ಬಟ್ ಯ ಲಾಡ್ಶಿಪ್ ಏನ್ ಮಾಡ್ತೀರಿ ಬಟ್ ಬೇಡ ನನ್ಗೆ ಆಮೇಲೆ ಕೊಡ್ಬೇಕಾಗಿತ್ತು ಸ್ವಾಮಿ ವಿಧಿ ಅಂದ್ರೆ ನೋ ಪ್ಲೀಸ್ ಲಾಟ್ಶಿಪ್

ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಕ್ಷ ಮೋರ್ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕರ್ದಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡು ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದ್ದಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ಹಾಕು ನಾನು ಹಾಕ್ಪಿಟಲ್ ತಗೊಂಡ್ಬಿಡ್ತೀನಿ ನಿಂತ ಅಷ್ಟಕ್ಕೆ ಸುಮ್ಮನೆ ಇರ್ತಿರೋ ಅದು ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸಮಯಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಹಳೇದ್ ಬಿಟ್ಬಿಡಿ ಹಳೇದ್ ಬಿಟ್ಬಿಡಿ ನೀವು ಹಳೇದ್ ನಿಮಗ್ ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸ್ವಾಮಿ ಬಟ್ ಕೊಡ್ಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಯಾಕೆ ಮಾಡ್ಲಿಲ್ಲ ಯಾಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗುತ್ತೆ ನಾನು ಅತ್ಯಂತ ದಾನಶೂರಕರ್ಣ ಫರ್ಗೀವ್ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನು ಮಾಡಿದ ಕರ್ಮಕ್ಕೆ ಅವ್ನು ಹೋಗ್ತಾನೆ ಅಂತ ಸುಮ್ಮನಿದ್ದೆ ಅಂತ ಬೇಕಾದ್ರೆ ಎಕ್ಸ್ಪ್ಲನೇಷನ್ ಕೊಡ್ಬೋದು ಅದು ಒಪ್ಪ ಅಂತ ಎಕ್ಸ್ಪ್ಲನೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕಾಪಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪ ಅಪ್ಪ ಅವನು ಊಟಕ್ಕಿರ್ಲಿಲ್ವಾ ತಿಂಡಿಗಿರ್ಲಿಲ್ವಾ ತಗೊಂಡೋಗ್ಬಿಟ್ಟಿದಾನೆ ಹಾಳಾಗ್ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದು ಬಿಟ್ಟರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗ್ ಗೊತ್ತಿಲ್ಲ ಮಚ್ ಅಮೌಂಟ್ ಟು ಪೇ ಪೇ ವೆನ್ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ನ್ಸ್ ಅಮೌಂಟ್ ಐ ಮೆಸಿಡರ್ ಕನ್ವಿಕ್ಷನ್ ಕೊಟ್ಬಿಟ್ಟು ಅದರ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೆ ಗೊತ್ತಾಯ್ತಲ್ಲ ಹತ್ತು ವರ್ಷದಿಂದ ನಾವು ರೀ ಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಫೈನು ಅಂಡ್ ತ್ರೀ ಇಯರ್ಸ್ ಇಂಪ್ರಿಸನ್ಮೆಂಟ್ ಹೋಗಿ ಅವ್ರಿಗೆ ನೀಚೆ ಮಾತು ಮಾತುಕತೆ ಮಾಡಿ ಅದೇನು ಕೊಡಿ ಅದೇನು ನೀವು ಹೇಳ್ಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಬರ್ಕೊಳ್ಳಕ್ಕೆ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನ್ಗೋಗ್ಬಿಡ್ತಾನ ಅವನು ಮೂರು ವರ್ಷ ಜೈಲ್ಗೆ ಯು ಅಂಡರ್ಸ್ಟ್ಯಾಂಡ್ ದಟ್ ಯು ಅಂಡರ್ಸ್ಟ್ಯಾಂಡ್ ಅಂಡರ್ ಬಂದಿದ್ರು ಆಯ್ತು ರೀ ನಿಮಗ್ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ತು ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ಲಿ ನಡೆದಿದೆ ಅಂದ್ರೆ ಯು ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬ್ಯಾಟಿಂಗ್ ಮಾಡ್ತಿದ್ರಿ ಕ್ರಿಕೆಟ್ ಇಂದು ಕ್ಯಾಶ್ ಇಟ್ಕೊಳ್ಳಿ ಪ್ರಾಪರ್ಟಿ ಮಾರಿದ ಬಂದಿರೋ ದುಡ್ಡು ಅಂತ ಎವಿಡೆನ್ಸ್ ಅಲ್ಲಿ ಬಂದಿದೆ ಅವರೇ ಇಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿಯಲ್ಲಿ ಬಂದಿತ್ತಲ್ಲ ದುಡ್ಡು ಐ ಹೈವ್ ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಹೈವ್ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಹೇಳಿ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇಲ್ಲ ಇಲ್ಲಿ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ದೆನ್ ದಿಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸ್ಟಾಪ್ಸ್ ಯೂಶಿಯಲ್ ಟಾಕ್ ಮೆಂಟ್ಸ್ ವಾಟ್ ಎವರ್ ಸಜೆಶನ್ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಕಂಪ್ ಸರ್ ಗೊತ್ತಾಯ್ತು ತಾವು ಹೇಳಿದಾಗ ಗೊತ್ತಾಯ್ತು ಅಲ್ಲ ನಾನು ಹೇಳೋದೇನ್ ಬೇಕಾಗಿಲ್ಲ ಯಾಕೆ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಪ್ರಾವಿಷನ್ ಗೊತ್ತಿಲ್ಲನು ಕ್ಯಾಪಿಟಲ್ ಗೇನ್ಸ್ ಗೊತ್ತಿಲ್ಲೇನು ಅದನ್ನ ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಅಂದ್ಮೇಲೆ ಏನಾಯ್ತು ಸ್ಟ್ಯಾಂಪ್ ಡ್ಯೂಟಿ ನಾ ಹಾಕಿದಿರಿ ನಂಬರ್ ಟೂ ಅಮೌಂಟ್ ತಗೊಂಡಿದಿರಿ ಆ ನಂಬರ್ ಟೂ ಅಮೌಂಟ್ ನಮ್ಮ ಮನೇಲೆ ಇಟ್ಕೊಂಡಿದಿರಿ ಅದನ್ನ ಅವನಕ್ ಕೊಟ್ಟಿದ್ದೀರಿ ಅದನ್ನ ಇನ್ನೇನಕ್ಕೂ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೇ ಆಫ್ ಐ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ಥರ ಟಿ ಡಿ ಎಸ್ಸು ಐ ಎಸ್ಸು ಇ ಎಸ್ಸು ಅಂತ ಮಾರ್ವಾಡಿ ಬಡ್ಡಿ ಕೊಡ್ಬೇಕು ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಹಿಡ್ಕೊತಾರಲ್ಲ ಹಂಗೆ ನಮಗೆ ಕೊಡಬೇಕಾದ್ರೆ ಸಂಬಳನ ಹಿಡ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡು ಡೂ ಪ್ಲೀಸ್ ಟೆಲ್ ಮಿ ಐ ಲೈಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇಟಿಎಮೋ ಜಿಪೇನೋ ಮತ್ತೊಂದೋ ಮಗ್ದೊಂದೋ ಇಲ್ದಾದರೆ ಕಾರ್ಡೋ ಇಲ್ದಿದ್ರೆ ಕ್ಯಾಶ್ ಬೇಕು ಅಂದರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವ್ನ ಕಳಬೇಕು ಅಂತ ಚೆಕ್ ಕೊಡ್ತೀನಿ ನಮ್ಮ ಇವನ್ಗೆ ಗನ್ಮೆನ್ಗೆ ಅವ್ನ ದುಡ್ಡು ತೊಗೊಂಡ್ ಬಂದು ಕೊಡ್ತಾನೆ ಬ್ಯಾಂಕಿಂದ ಅದನ್ನು ಖರ್ಚು ಮಾಡ್ತೀವಿ ಅದರ್ ದಾನ್ ದಟ್ ಐ ಕ್ಯಾಂಟ್ ಪೇ ಐ ಡೋಂಟ್ ಹ್ಯಾವ್ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಎನಿ ಅದರ್ ಮನಿ ಐ ಲ್ಯಾವ್ ಟು ಡ್ರಾ ಫ್ರಮ್ ದಿ ಬ್ಯಾಂಕ್ ಏನೋ ಅಪ್ಪ ನಾನು ಸದ್ಬ್ರಾಹ್ಮಣ ಅಂತ ಯಾರು ಒಂದು ನೂರು ರೂಪಾಯಿ ದಕ್ಷಿಣ ಇಟ್ಕೊಟ್ಟರೆ ಅದೊಂದು ಇರುತ್ತಷ್ಟೇ ನಾನು ಹೇಳಿದ ಅರ್ಥ ಆಯ್ತಲ್ಲ ಅಷ್ಟು ಬಿಟ್ಟರೆ ಬೇರೆ ದುಡ್ಡಿಲ್ಲ ಎವ್ರಿ ಥಿಂಗ್ ಆಫ್ ಎವ್ರಿ ಎಕ್ಸ್ಪೆನ್ಸಸ್ ಆಫ್ ಮೈನ್ ಈಸ್ ರಿಫ್ಲೆಕ್ಟೆಡ್ ಐ ಲ್ಯಾಕ್ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೇಡ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡಬೇಕು ವಿಲ್ ಅಷ್ಟು ಬಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶಲ್ಲಿ ಇಲ್ಲ ನೋ ಕ್ಯಾಶ್ ಟ್ರಾನ್ಸಾಕ್ಷನ್ ವಿ ಪೇ ದಿ ಡೀಸೆಲ್ ಕಾರ್ಗೆ ಕೊಡ್ತೀವಿ ಕ್ಯೂ ಆರ್ ಕೋಡ್ ತೋರಿಸ್ತೀವಿ ಹಾಕ್ಬಿಡ್ತೀವಿ ದುಡ್ಡು ನೆಸಿಟಿ ಆಫ್ ಹ್ಯಾಂಗ್ ಕ್ಯಾಶ್ ಒನ್ ತ್ರೀ ತೌಸಂಡ್ ರುಪೀಸ್ ಹೆಚ್ಚು ಕೈ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಪುಟ್ಟ ಅವಾಗ ಅವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ಆರ್ ಸೇಫ್ ಐ ಡೋಂಟ್ ಲಾಕ್ ಮೈ ಹೌಸ್ ಹಾವೇರಿ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗೆ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರೋ ಪೊಲೀಸ್ನವರು ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರು ಆಮೇಲೆ ಒಂದು ದಾಂಗಲ್ ಅಂತ ಕೂಡ ಅದು ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದ ಆ ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿ ಇರೋದು ಒಂದು ಟ್ರೆಸ್ ಇರುತ್ತೆ ಅದರದ್ದು ಒಂದು ಕೀ ಇಂಥವನ್ನ ಒಂದು ರೂಮಲ್ಲಿ ಇಟ್ಟು ಅದೊಂದು ಬೀಗ ಹಾಕಿ ಬರ್ತಾ ಕೋರ್ಟ್ ಲ್ಯಾಪ್ಟಾಪ್ ಕೋರ್ಟ್ ಇದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡ್ರು ಆನಂದವಾಗಿರೋದು ವೆನ್ ಐ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ ಫ್ರಮ್ ಹಾವೇರಿ ಟು ಧಾರವಾಡ್ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಎಸ್ ಸಿ ದಟ್ ಶುಡ್ ಬಿ ದಿ ಇಪ್ಪತ್ತು ಲಕ್ಷ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ನಿಮಗೂ ಗೊತ್ತು ಅದ ಎಷ್ಟು ಕೊಡಬೇಕು ಅಂತ ನೀವು ಕೊಡಿ ಅದು ಮ್ಯಾಟ್ರ್ ಕ್ಲೋಸ್ ಆಗುತ್ತೆ ಐಲ್ ರಿಲೀಸ್ ದಿಸ್ ನೈನ್ಟೀನ್ ಸಿಕ್ಸ್ ಐ ನೋ ಹೌ ದೀಸ್ ಥಿಂಗ್ಸ್ ವುಡ್ ಹವ್ ಹ್ಯಾಪನ್ ಡೋಂಟ್ ಸೇ ಆಲ್ ದೋಸ್ ಸ್ಟೋರೀಸ್ ಅದರ್ವೈಸ್ ಕನ್ಫರ್ಮ್ ದಿ ಅದರ್ವೈಸ್ವಿನ್